ತುಂಬಾ ತುಂಬಾ ಲವ್ ಮಾಡ್ತಾ ಇದ್ದೀರಂತೆ, ನಿಜನಾ?
ಆ ಕೆಂಪಿನ ಕೆಂಪಿ ನಿನ್ಗೆ ಹೆಂಗ್ ಗೊತ್ತು?
ಕೆಂಪಿ ನಾನು ತುಂಬಾ ಕ್ಲೋಸ್ ಫ್ರೆಂಡ್ಸ್. ಕೆಂಪಿ ನಿಮ್ಮ ಮುಸುಡಿಯನ್ನು ತೋರಿಸಿ ನಾನು ಇವನನ್ನೇ ಮದ್ವೆ ಆಗೋದು ಅಂತ ಹೇಳಿದ್ದಾಳೆ. ನಿಜ ಹೇಳಿ, ನೀವು ಕೆಂಪಿಯನ್ನು ಮದ್ವೆ ಆಗ್ತಾ ಇದ್ದೀರಾ?
ಆ ಕೆಂಪಿ ನನ್ ಮದುವೆ ಆಗ್ತಾಳ?
ಹೌದು. ನೀವು ಯೋಚನೆ ಮಾಡಿ, ನಿಮಗೆ ನಾನು ಬೇಕಾ ಇಲ್ಲ ಕೆಂಪಿ ಬೇಕಾ ಅಂತ. ಕೆಂಪಿ ಬೇಕು ಅಂತಂದರೆ ನನ್ನನ್ನು ಮರೀರಿ, ನಾನು ಬೇಕು ಅಂದರೆ ನೀವು ಕೆಂಪಿಯನ್ನು ಮರೆಯಬೇಕು.
ಇದೊಳ್ಳೆ ಗಾಚಾರ ಬಂತಲ್ಲಪ್ಪ. ಕೆಂಪಿ ಲೈನು ಬಂದಳ ಖುಷಿಯಿಂದ ಕೆಂಪಿನ ಮರಿಬೇಕು ಅಂತಳಲ್ಲ. ಕೆಂಪಿಗಿಂತ ಇವಳೇ ಚೆನ್ನಾಗಿದ್ರ ಆ ಕೆಂಪಿನ ಮರಿದೇ ವಾಸೆ.
ಹೇ ಮ್ಯಾನ್, ಏನು ಯೋಚನೆ ಮಾಡಿದೆ? ನಿನಗೆ ಕ್ಯಾಂಪಿ ಬೇಕು ಇಲ್ಲ ನಾನು ಬೇಕು?
ಇಲ್ಲ ಇಲ್ಲ, ಆ ಕೆಂಪೆ ನಮ್ಮೂರ ಮೂಕೆ ಭೂಮಿನಾರ ಕರ್ಕೋಲೆ. ಇಲ್ಲ ಅಂದ ಆ ಮಿಣಗ್ ನಾನು ಮಂಜು ಬಾರ್ಗೇಟ್ ನಿಂತವನ ಆ ಬೋಟಿ ನಾಳ ಕರ್ಕೋಲೆ. ನೀನೇ ಹತ್ರ ಬರ ನನ್ ಚಂದದ ಗೊಂಬ.
ನೋಡು, ಅಲ್ಲಿ ಯಾರೋ ರಾಹುಲ್ ನಂತವನು ಕೆಂಪಿನೇ ಬೇಕು ಅಂತ ಕೇಳ್ತಾವನೆ.
ಆ
ಮಗ, ನಿನಗೆ ಬೆಳ್ಳುಳ್ಳಿ ಕಬಾಬ್ ಗ್ರಾಂಟೆಡ್. ಏನ್ಲ, ನಿನಗೆ ಕೆಂಪಿ ಬೇಡವಾ?
ಬೇಡ ಬೇಡ,
ಕೆಂಪಿ ಕೆಂಪನ ಹತ್ರ ಹೋಗ್ಬೇಕು.
ಇಲ್ಲ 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 ಇಲ್ಲ. ಅಯ್ಯೋ ನೀನಾ ಕೆಂಪಿ ನೀನಾ?
ದಿನಕ್ಕೆ ಒಬ್ಬೊಬ್ರನ್ನ ಒಬ್ಬೊಬ್ರು ನೋಡ್ಕೊಂಡು ಹೋಯ್ತಾ ಇದೀನಲ್ಲೇ ಕುಣ್ಣನ್ ಮಗ್ನೆ.
ಇಲ್ಲ ಇಲ್ಲ ಇಲ್ಲ, ನಾನ್ ನೀನಾ ಕೆಂಪಿ ನೀನಾ? ನಾನ್ ಯಾವ ಪಿಗಾರ್ ಅನ್ಕೊಂಡ್ಬಿಟ್ಟಿದ. ನಾ ಏನ್ ಮಾಡ್ಲಿ? ಮೂರ್ ಜನ ಕೂಡ್ಬಡ್ಡಿ ಯಾನು ಸಿಕ್ಕಲ್ಲ ಅಂತ ನಾನ್ ಹೆಂಗ್ ನಂಬ್ಲೆ?
ನಂಬಲೇಬೇಕಲ್ಲ, ನಂಬಲೇಬೇಕು. ಅಲ್ಕ ನನ್ನ ಮಗನ ಅನ್ನ ಹಾಕಿದ ಮನೆಗ ಕಣ್ಣ ಕೆಂಪಿ ಬೇಕೆಲ್ಲ ಕೆಂಪಿ ಬೇಕೆಲ್ಲ ಅಲ್ಕ ನನ್ನ ಮಗನ ಹೋಗ್ಲಾ.
ಇಲ್ಲ ಇಲ್ಲ ಇಲ್ಲ, ಹೊಡಿಬೇಡಿ ಹೊಡಿಬೇಡಿ. ಇವತ್ತೆದ್ದು ಯಾರ ಮುಖ ನೋಡ್ನ ನನ್ನ ಆಸೆ ಅಲ್ಲ. ಗೋವಿಂದ ಗೋವಿಂದ.
ಇನ್ಯಾರ ಮುಖ ನೋಡಿ ಮುಂಡದ, ನೀನ್ ಮುಖವ ನೀನೇ ನೋಡ್ಕೊಂಡಿರ್ತಕ್ಕಂತ ಹೇಳ. ಏ ಹೋಲ ಅಡಿನೋರ್ ಪುಡ್ಸವನಿ ಬಡ್ಡಿ ಕೊಡ್ದನೆ ಚಡ್ಡಿ ಬಿಚ್ಕೊಂಡ್ ಕುಡಿತಾವೆ. ಹೋಲ ಬಡ್ಡಿ ವಸೂಲಿ ಮಾಡಗಲೇ. ಓಯ್ ಕೆಂಪೆ ಒಳ್ಳೆ ರಂಗು ರಂಗಿನ ಡ್ರೆಸ್ ಮಾಡ್ಕೊಂಡು ಒಳ್ಳೆ ಲೈಂಗಿಕ ತರ ಬರ್ತಿದ್ಯಲ್ಲ.
ಯಾಕೋ ಏನಾಯ್ತು ನಿನಗೆ? ಈಗ ಏರ್ತೈತೆ ಅಂತ ಕಾಣತ್ ನಿನಗೆ. ಇನ್ನೇನ್ ಮಾಡ್ಲಿ, ಮೂರೊತ್ತು ಮನೇಲೆ ಕೂತಿರ್ಬೇಕು, ಕಸ ಮುಸ್ರೆ ತಿಕ್ಕೋದು, ಕಸ ಗುಡ್ಸೋದು, ಇಷ್ಟೇ ತಾನೇ ಜೀವನ. ಅದಕ್ಕೆ ಬೇಜಾರಾಗ್ಬಿಟ್ಟು ಹಾಗೇ ದೇವಿಪುರದ ಗಂಡೆಕ್ಳನ್ನೆಲ್ಲ ಒಂದ್ಸತಿ ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ಅದು ಸರಿ, ತುಂಡೈಕ ನಮ್ಮೂರಲ್ಲಿ 3 ಲೋಡವೆ, ಅವು ನನ್ನಂಗೆ ಮದುವೆ ಆಗದ ಲೈನಲ್ಲೇ ನಿಂತವೆ. ಹಂಗು ನೋಡಕ್ ಬಂದಿದ್ಯಾ, ಹಂಗೆ ಸುತ್ತಮುತ್ತ ಪಾರ್ಕ್ ನೋಡ್ಕೊಂಡ್ ಬಿಡು.
ಅಯ್ಯೋ, ಪಾರ್ಕಲ್ಲಿ ಏನಿದೆ ನೋಡೋದಿಕ್ಕೆ? ಮಣ್ಣು.
ಅದೇ ಕಮ್ಮಿ ಹಂಗಂದ್ಯ? ನಮ್ಮ ಮೆಣಸ್ಕೆರೆ ರವಿಗೌಡ ಆಡಿಲ್ವೇ?
ಏನಂತ?
ನೋಡೆ ಪ್ರಿಯವನವ ಸೀಬೆ ಗಿಡವ ಸಪೋಟ ಮರವ ಅಂತ ಹಂಗ್ ನೋಡ್ಕೊಂಡ್ಬಿಡು.
ನಿನ್ನ ನಂಬ್ಕೊಂಡ್ರೆ ಸಪೋಟ ಬೀಜ ಸಿಗೋದು ಕಾಣೆ. ಅಲ್ಲ, ನಾನು ಕುಂತಿ ತರ 6 ಮಕ್ಳನ್ನ ಇರ್ಬೇಕು ಅಂತ ಕನ್ಸ್ ಕಾಣ್ತಾ ಇದ್ದೆ. ನನ್ ಕನ್ಸು ಕನ್ಸಾಗೆ ಉಳ್ಕೊಂಡ್ಬಿಡುತ್ತೋ ಏನೋ.
ಅಯ್ಯ ನೀನ್ ಮನಾಗ ಕುಂತಿ ಹಂಗ 6 ಮಕ್ಳು ಯಾಕಮ್ಮಿ? ಗಾಂಧಾರಿ ಹಂಗ 101 ಮಕ್ಳು ತಾಯಿ ಯಾವಾಗ ನಾನು ಮಾಡ್ತೀನಿ. ಇಡೀ ಬಂಗಾರದಪ್ಪನ್ ಬಂಗಾರದಂತ ಕೈನ ಮೊದ್ಲು ನನ್ ಪ್ರೀತಿ ಮಾಡು, ಆಮೇಲೆ ಮುಂದಕ್ಕೆ ತಮಾಷೆ ನೋಡು.
ನೋಡೋದೇನು, ಕೈ ಹಿಡಿಯೋಣ ಅಂತ ನನಗೂ ಅನ್ನಿಸ್ತಾನೆ ಇದೆ. ಆದ್ರೆ.
ಇಡೀ ಇಡೀ ಇಡೀ.
ಆದ್ರೆ.